ಹೇಳ, ಫಸ್ಟ್ ಟೈಮ್ ಸರ್ ಇವನು. ಫಸ್ಟ್ ಯಾವ ನಟನ ಸಿನಿಮಾನೂ ನೋಡಿಲ್ಲ. ಫಸ್ಟ್ ಅಲ್ಲೇ ಎಲ್ಲ ಇಂಟರ್ವ್ಯೂಲ್ಲಿ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಇವನೇ ಹೀರೋ ಆಗಿ ನಟನೆ ಮಾಡಿರತಕ್ಕಂಥ ಒಂದು ಪಪ್ಪಿ ಅಂತ ಸಿನಿಮಾನ ಇವನೇ ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ವಾಚ್ ಮಾಡಿದ್ದ ಒಬ್ಬ ಇಂಡಿಯಾದಲ್ಲಿ ಏಕೈಕ ವ್ಯಕ್ತಿ ಅಂತಂದರೆ ನನಗೆ ಇವನೇ ಅನಿಸುತ್ತೆ. ಬೇರೆ ಎಲ್ಲರೂ ಥಿಯೇಟ್ರಿಗೆ ಹೋಗಿರ್ತಾರೆ ಮಕ್ಕಳು, ಬಟ್ ಆದರೆ ತಾನು ಥಿಯೇಟ್ರಿಗೆ ಹೋಗದೆ ಫಸ್ಟು ತನ್ನ ಸಿನಿಮಾನೇ ಹೀರೋ ಆಗಿ ನಟಿಸಿದ ಸಿನಿಮಾನೇ ಥಿಯೇಟ್ರಲ್ಲಿ ನೋಡಿರ್ತಕ್ಕಂಥ ಇಂಡಿಯಾದ ಏಕೈಕ ವ್ಯಕ್ತಿ ಅಂತ ಇದ್ದರೆ ಇವನಿಗೆ. ಆ್ಯಕ್ಚುಲಿ ಅದು ಗೊತ್ತಿಲ್ಲ, ಆ ಥರ ಅನ್ಸುತ್ತೆ ಇವನು. ಸೊ ಇಲ್ಲಿವರೆಗೆ ಥಿಯೇಟ್ರೇ ನೋಡಿಲ್ಲ, ಫಸ್ಟ್ ಸಿನಿಮಾ ಇವನು ಥಿಯೇಟ್ರಲ್ಲಿ ನೋಡಿದಾನೆ. ಹೇಳಪ್ಪ, ಏನನ್ಸ್ತು?
ನಮಗೆ ತುಂಬ ಖುಷಿ ಖುಷಿ ಆಗೈತ್ರಿ. ಎಲ್ಲರೂ ಫೋಟೋ ತಗೊಳಕ್ ಬರ್ತಾರೆ ಆಗ.
ಅಲ್ಲ, ಈಗ ಜಸ್ಟ್ ಎಂಟ್ರಿ ಕೊಟ್ಟಿಲ್ಲ, ಎಂಟ್ರಿ ಕೊಟ್ಟಾಗ ಏನೇನು ಮಾತಾಡಿಲ್ಲ, ಈ ಸ್ಕ್ರೀನ್ ಮೇಲೆ ನೋಡುವಾಗ ಎಲ್ಲರೂ ನಿಮ್ಮ ಚಪ್ಪಾಳೆ ಹೊಡಿತಾರೆ ನೋಡಿದ್ರೆ ಚಪ್ಪಾಳೆ ಹೊಡಿಯೋದು ಹೆಂಗಿತ್ತು ಫೀಲಿಂಗ್?
ಹಾಂ, ಏ ಕತ್ತಲ್ದಾಗ ತುಂಬ ಚಲೋ ಐತೆ ಆಳ್ರಿ.
ಹೌದಾ? ನಾಯಿನ್ ಬಿಡ್ಲಿಲ್ಲ ಹಂಗಾರ?
ನಾಯಿನ್ ಬಿಟ್ಟಿಲ್ರಿ, ನಾಯಿನ್ ಬಿಟ್ಟಿಲ್ರಿ.
ಹಾ, ಫ್ರೆಂಡ್ಶಿಪ್ ಭಾರಿ ಐತೆ ಬರೀ ನಿಮ್ದೇನೋ ಜೋರು ಜೋರು ಆಗಿ ಮಾಡೋದು.
ಏ ಅದ್ರಾಗ ಅಷ್ಟೇ ರೀ, ಇಲ್ಲಿ ಗಾಡಿಗೆ ಬಂದಿನ ಜಗಳ ನಮ್ಮದು.
ಹೌದಾ? ಹಾ, ಎಷ್ಟು ಎಷ್ಟು ರೊಕ್ಕ ಮಾಡಿದ್ರಿ ಪಾರಿವಾಳ ಮಾರಿ?
ಎಷ್ಟ್ ಮಾಡಿ
ಒಂದು 2000 ಮಾಡೀವ್ರಿ.
ಏ, ಒಂದ್ ಸರಿಗೆ ಒಂದೊಂದ್ ಸಾವಿರ ರೂಪಾಯಿ ತೊಗೊಂಡ್ರಿ ನೀವು, 10 ಸರಿ ಪಾರಿವಾಳ ಮಾರಿಲ್ಲನೆ?
ಒಂದು 10,000 ರೂಪಾಯಿ ಮಾಡಿರ್ತೀರಿ.
ಅದ್ರಾಗ ಅವನಿಗೆ ಎಷ್ಟು ಕೊಟ್ಟಿ?
ಅದ್ರಾಗ ಅವಾಗ ಒಂದು 5,000, ನಾ 5,000.
ನೀ ಸುಳ್ಳು ಹೇಳ್ತೀನಿ, ನೀನು 6,000 ರೂಪಾಯಿ ತೊಗೊಂಡಿ ನೀನು.
ಹಾಂ, ನಾ 6,000 ರೂಪಾಯಿ ತಂದೀನಿ, ಅವಾಗ 5,000 ರೂಪಾಯಿ ಕೊಟ್ಟೀನಿ.
ಹೆಂಗ್ ಬರ್ತಲ್ಲ.
4,000 ರೂಪಾಯಿ ಕೊಟ್ಟೀನಿ, 4,000 ರೂಪಾಯಿ.
ಎಸ್ ಆದಿತ್ಯ, ಮಾತಾಡು, ಹೆಂಗಿತ್ತು ರಿಯಾಕ್ಷನ್, ಹೆಂಗಿತ್ತು?
ಎಲ್ರು ಕೆಕ್ಕಿ ಹೊಡಿತಾರೆ, ಖುಷಿ ಹೊಡಿತಾರೆ, ಇದು ಚಪ್ಪಾಳೆ ಎಲ್ಲ ಹೊಡಿತಾರೆ, ಎದ್ ನಿಂತ್ ಮಾತಾಡ್ತಿದ್ರು, ತುಂಬಾ ಖುಷಿ ಆಯ್ತ್ರಿ.
ಕ್ಯಾಮ್ರಾ ಕ್ಯಾಮ್ರಾ.
ನಾವು ಬೇರೆಯವ್ರ ಫಿಲಮ್ ನೋಡ್ತಿದ್ವಿ, ನಮ್ಮ ಫಿಲಮ್ ನಾವು ನೋಡ್ಕೊಂತಿದ್ವಿ. ಎಲ್ರು ನಮ್ಗೆ ಇಂಟರ್ವ್ಯೂ ಎಲ್ಲ
ಇದೇ ಫಸ್ಟ್ ರೀ ನಾವು ಫಿಲಮ್ ನೋಡಿದ್ದೆ.
ಹೌದಾ?
ಹ್ಞೂ, ಯಾವ ಸಿನಿಮಾನೂ ನೋಡಿಲ್ಲ, ಥಿಯೇಟ್ರ್ ನೋಡಿಲ್ಲ ರೀ ನಾವು. ಇದ ನಮ್ಮ ಸಿನಿಮಾನ ಮಾಡಿ ನಮ್ಮ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೀನಿ.
ಏ, ಲಾಸ್ಟ್ ಸೀನ್ ನಮ್ ಎಲ್ರು ಗಳಿಸ್ಬಿಟ್ರಪ್ಪ ನೀವು ಇಬ್ರು ಸೇರಿ. ಹಾ,
ಮತ್ತು
ನಮ್ಗಾಳು ಬಂದಂಗ ಆಗೈತಿ.
ನಿಮ್ಗಿಂತ ನಾವು ಜಾಸ್ತಿ ಹತ್ತೀವೋ
ನಮಗೆ ಅವಳು ಬಂದು ಬಿಟ್ಟತ್ರಿ ಅಲ್ಲೇ, ಹತ್ತು ಬಿಟ್ಟು ನಾವು ಅಲ್ಲೇ.
ಆಯುಷ್.
ಹಾಂ ಸರ್,
ಅಂದ್ರೆ ಧ್ರುವ ಸರ್ಜಾ ಅವರ ಪ್ರೆಸೆನ್ಸ್ ಅದಲ್ಲ,
ಹಾಂ
ಧ್ರುವ ಸರ್ಜಾ ಅವರ ಪ್ರೆಸೆನ್ಸು ವರ್ತ್ ಅನಿಸ್ತು ನನಗೆ.
ಓಕೆ,
ಅಂದ್ರೆ ಈ ತರದ ಒಂದು ಸಿನಿಮಾನ ಪ್ರೆಸೆಂಟ್ ಮಾಡಿದ್ದು.
ಹೌದೌದು ಬಿಡಿ. ಇಲ್ಲ, ಧ್ರುವ ಸರ್ ಅದಕ್ಕೇನೆ, ಯಾಕಂದ್ರೆ ಧ್ರುವ ಸರ್ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿದೇನೆ ಅವರು ಪ್ರೆಸೆಂಟ್ ಮಾಡಕ್ಕ ಒಪ್ಕೊಂಡಿರೋದು. ಅಷ್ಟೇ ಅಲ್ಲ, ನಮ್ಮ KRG studio, thank you for Yogi sir, ಆಮೇಲೆ ಕಾರ್ತಿಕ್ ಗೌಡ ಸರ್. ಯಾಕಂದ್ರೆ ಅವ್ರು ಸುಮ್ಮನೆ ಸಿನಿಮಾ ಇದು ಮಾಡಲ್ಲ. ಸೊ ಇಂಥ ಅದ್ಭುತ ಅವರು ಸಿನಿಮಾ ಕಂಟೆಂಟ್ ನೋಡಿನೇ ಇದು ತುಂಬ ನಿಜವಾಗ್ಲೂ ವರ್ಕ್ ಆಗುತ್ತನ್ನೋ ಒಂದು ಕಾರಣದಿಂದಾಗಿ ಈ ಸಿನಿಮಾನ ಅವರು ತೊಗೊಂಡಿದ್ದು, ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಅಷ್ಟೆಲ್ಲ ರಮ್ಯ ಮೇಡಮ್ ಅವರು ತುಂಬ ಖುಷಿಯಾಗಿದ್ದಾರೆ, ಅವರು ಸಿನಿಮಾ ನೋಡಿದ್ದಾರೆ. ಸೊ ಅವರೂ ತುಂಬ ಅದ್ರ ಬಗ್ಗೆ ಎಲ್ಲ ಬರ್ಕೊಂಡಿದ್ದಾರೆ. ಸೊ ಸುಮ್ಮನೆ ಯಾರೂ ಬರಲ್ಲ. ಅಷ್ಟೇ ಅಲ್ಲದೆ ರಾಣಾ ದಗ್ಗುಬಾಟಿ ಸರ್ ಈಗ ಒಂದು ಬೈಟ್ಸ್, ಒಂದು ತೆಲುಗುಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಪಪ್ಪಿ ಸಿನಿಮಾ ಅಂತಂದ್ರೆ ಅವ್ರು ಸುಮ್ಮನೆ ಅಲ್ಲ. ಸೊ ಇಂಡಿಯಾದ ಬಿಗ್ಗೆಸ್ಟ್ ಆ್ಯಕ್ಟರ್ ಅವರು. ನಮ್ಮ ಪಪ್ಪಿ ಅಂತ ಒಂದು ಕನ್ನಡ ಸಿನಿಮಾ ತಗೊಂಡು ಅದ್ರ ಬಗ್ಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಅದು ಒಂಥರ ತುಂಬ ಹೆಮ್ಮೆ ವಿಷಯ. ಅದಕ್ಕೆ ಈ ಥರ ಕಂಟೆಂಟ್ ಈಗ ನೀವೇನು ನೋಡಿದ್ರಲ್ಲ, ಈ ಕಂಟೆಂಟ್ ಇರೋದ್ರಿಂದನೇ ಇವರೆಲ್ಲ ಸಿನಿಮಾ ನೋಡಿರೋದು. ಸೊ ನಾನು ಅದಕ್ಕೆ ಆಡಿಯನ್ಸ್ಗೆ ಇದೇ ಮಾಡೋದು. ತುಂಬ ಚೆನ್ನಾಗಿದೆ ಸಿನಿಮಾ, ಎಮೋಷ್ನಲ್ ಟಚ್ ಆಗುತ್ತೆ. ನೀವು ರಿವ್ಯೂ ನೋಡಿ, ಟ್ರೈಲರ್ ನೋಡಿ, ಸಾಂಗ್ ನೋಡಿ, ಅದಾದಮೇಲೆ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಬಿಫೋರ್ ರಿಲೀಸು ನೀವು ಎಲ್ಲೆಲ್ಲಿ ಓಡಾಡಿದ್ರೆ ಎಷ್ಟು ಅವಾರ್ಡ್ ತೊಗೊಂಡು ಇಂಪಾರ್ಟೆಂಟ್ ಅಲ್ಲ, ಬಟ್ ಇವತ್ತು ಆ್ಯಕ್ಚುಲಿ ಇವತ್ತು ನಿಮ್ಗೆ ಅವಾರ್ಡ್ ಕೊಡ್ತಾರೆ ಮಂದಿ.
ಅದೇ ನಾವು ಅದೇ ಫಿಲಿಮ್ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಅವತ್ತು ಒಂದಿನ ಮಕ್ಕಳ ಬಗ್ಗೆ ಆ ಥರ ಮಾಡಿದಾಗ ನನಗೆ ತುಂಬ ನೋವಾಯಿತು. ಸೊ ಅದಾದಮೇಲೆ ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಯಾರೋ ನಾಲ್ಕು ಜೂರಿಗಳಿಗೋಸ್ಕರ ಸಿನಿಮಾ ಮಾಡ್ಕೊಂತ ಕೂತ್ರೆ ನಾವು ಅಲ್ಲೇ ಇರ್ತೀವಿ. ಅದು ಬಿಟ್ಟು ಥಿಯೇಟ್ರಿಗೆ ಬರಬೇಕು. ಥಿಯೇಟ್ರಿಗೆ ಬಂದು ಸಿನಿಮಾ ಮಾಡಿದಾಗ ಈ ಥರ ಜನರ ರೆಸ್ಪಾನ್ಸ್ ನೋಡಿದ್ರೆ ಸೊ ಅದು ಒಂಥರ ಖುಷಿ ಆಗುತ್ತೆ. ನೋಡಿ, ಎದ್ದು ನಿಂತು ಕ್ಲಾಪ್ಸ್ ಮಾಡ್ತಾರೆ, ಎಮೋಷನ್ ಆಗ್ತಿದ್ದಾರೆ. ಸೊ ಅದೆಲ್ಲ ನೀವು ನೋಡಿದರೆ ಎಲ್ಲ ಕ್ಯಾಪ್ ಇದು ಮಾಡಿದ್ರೆ, ಸೊ ಇಲ್ಲಿ ಸುಳ್ಳು ಹೇಳೋದೇನಿಲ್ಲ, ಆಡಿಯನ್ಸನ್ನೇ ಹೇಳ್ತಾರೆ. ಸೊ ನಾನು ಅದೇ ಹೇಳ್ತಿರೋದು ಏನಂತಂದ್ರೆ, ನಾವು ಜನರನ್ನ ಸುಳ್ಳು ಹೇಳಿ ಥಿಯೇಟ್ರಿಗೆ ಕರೆಸಿ ಇದು ಮಾಡೋಕ್ಕೆ ಚಾನ್ಸೇ ಇಲ್ಲ ಸರ್. ಇವಾಗ ಜನರು ತುಂಬ ಬುದ್ಧಿವಂತರಾಗಿದ್ದಾರೆ. ಸೊ ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇರೋದು ಏನಂದ್ರೆ, ಟ್ರೈಲರ್ ನೋಡಿ, ಟ್ರೈಲರ್ ಒಂದ್ಸತಿ ನೋಡಿ, ಪಪ್ಪಿ ಸಾಂಗ್ ನೋಡಿ. ಸೊ ನಿಮಗೆ ಇಷ್ಟ ಆದ್ರೆ ಮಾತ್ರ ಸಿನಿಮಾ ನೋಡಿ, ಇಲ್ಲ ಅಂತಂದ್ರೆ ನಾವು ಯಾವುದೇ ಥರದ ಫೋರ್ಸ್ ಮಾಡಲ್ಲ. ಬಟ್ ಮಿಸ್ ಮಾಡ್ಕೋಬೇಡಿ, ಟ್ರೈಲರ್ ನೋಡಿ ಆಮೇಲೆ ಸಿನಿಮಾ ನೋಡಿ. ಸಿನಿಮಾ ಡೆಫಿನೆಟ್ ಮಿಸ್ ಮಾಡ್ಕೋಬೇಡಿ. ನೀವೇನು ಟ್ರೈಲರಲ್ಲಿ ನೋಡ್ತೀರಾ ಅದೇ ನಿಮಗೆ 2 ಅವರ್ ಅಷ್ಟೇ Entertainment, ಅಷ್ಟೇ ಫೀಲ್ ಆಗುತ್ತೆ. ಸೊ ಲಾಸ್ಟಿಗೆ ಎಲ್ಲರೂ ಎಮೋಷನ್ ಆಗಿದೆ, ಇವನು ಅಳ್ತಾ ಇದ್ದಾನೆ, ಕಣ್ಣಲ್ಲಿ ನೀರು ಇದೆ ಅನ್ಸುತ್ತೆ. ಸೊ ಅಷ್ಟು ಸಿನಿಮಾ ಫೀಲ್ ಮಾಡುತ್ತೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಒಂದು ಫೈನಲ್ ಪ್ರಶ್ನೆ, ಜಿಮ್ಮಿಗಲ್ಲು, ಚಾರ್ಲಿ, ನಾನು ಮತ್ತು ಗುಂಡ ಅದೆಲ್ಲವೂ ಪ್ರಾಣಿಗಳನ್ನ ತುಂಬಾ ಅಥೆಂಟಿಕ್ ಆಗಿ ಬಳಸಿದ್ರು. ಅದು ಆ ಮೂರು ಸಿನಿಮಾಗಳನ್ನ ಒಂದ್ಸಲ ನೆನ್ಸ್ಕೊಳ್ಳೋದಾದ್ರೆ
ಖುಷಿ ಆಗುತ್ತೆ. ಅವು ಒಂದೊಂದು ಥರದ್ದು ಒಂದೊಂದು ಸಿನಿಮಾನೇ. ಸೊ ಇದು ನಮ್ಮ ಉತ್ತರ ಕರ್ನಾಟಕ ಭಾಷೆ ಸೊಗಡಿನ ಸಿನಿಮಾ ಆಗಿರೋದ್ರಿಂದ ಇದು ಒಂಥರ ಬೇರೆನೇ ಆಗುತ್ತೆ. ಸೊ ನಿಜ ಆ ಎನಿಮಲ್ ಲವ್ ಇದೆ, ಆ ಪಪ್ಪಿ ಪೆಟ್ಸ್ ಆ ಫೀಲ್ ಗೊತ್ತಾಗುತ್ತೆ. ತುಂಬ ಎಂಜಾಯ್ ಮಾಡ್ತಾರೆ. ಅದು ಅದು ಅದ್ರ ಜೊತೆ ಇವನ್ ಜೊತೆ ಸೇರಿಕೊಂಡು ಆಮೇಲೆ ಲಾಸ್ಟಿಗೆ ಒಂದು ಕ್ಲೈಮ್ಯಾಕ್ಸ್ ಸೀನಲ್ಲಿ ತುಂಬ ಟಚ್ ಆಗುತ್ತೆ. ಎಲ್ಲವೂ ಒಂದು ಒಳ್ಳೆ ಸಿನಿಮಾನೇ. ಅದರಲ್ಲಿ ಪಪ್ಪಿ ಒಂದು ಸೇರಿದಲ್ಲ, ನೀವೇನು ಹೇಳಿದ್ರಲ್ಲ ಈಗ ನಾನು ಮತ್ತು ಗುಂಡ, ಜಿಮ್ಮಿಗಲ್ಲು, ಚಾರ್ಲಿ, ಇದಕ್ಕೆ ಈ ಸಿನಿಮಾ ಹೋಲಿಸ್ತೀರ ಅಂತಂದರೆ ನಿಜವಾಗ್ಲೂ ಇದು ಸಕ್ಸಸ್ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾರ್ತ್ ಕನ್ನಡ ಕಡೆ ಹೆಂಗಿದೆ ಫೀಲ್ ಇದೆಲ್ಲ ರೆಸ್ಪಾನ್ಸ್?
ತುಂಬ ಚೆನ್ನಾಗಿದೆ. ಈಗ ಗದಗಿಂದ ಹುಬ್ಳಿಯಿಂದ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರಂತ ಸಕ್ಕ ತುಂಬ ನಗ್ತಿದ್ದೀವಿ. ಅಲ್ಲಿ ಒಂದು ಸ್ವಲ್ಪ ಶೋ ಲೇಟ್ ಸ್ಟಾರ್ಟ್ ಆಗೋದು. ಸೊ ಇವು ಅಪ್ ಟು ಇಂಟರ್ವಲ್ವರೆಗೆ ನೋಡಿದ್ರೆ ಸಖತ್ತಾಗಿದೆ ಅಂತ ಎಲ್ಲ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ಒಳ್ಳೆ ಟಾಕ್ ಬರ್ತಾ ಇದೆ. So thank you.
ಏ RCB top ಅಲ್ಲಿ ಅದ ಒಂದು ಡೈಲಾಗ್ ಹೊಡೀರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.